Tej Prabhu ನ್ಯೂಸ್ಗೆ ಸ್ವಾಗತ. Civil Engineers and Architect Association Sankeshwar ವತಿಯಿಂದ ಡಾಕ್ಟರ್ ವಿಶ್ವೇಶ್ವರಯ್ಯ ಜನ್ಮ ದಿನಾಚರಣೆ ಅಂಗವಾಗಿ ಅಭಿಯಂತ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯವರ ಸವಿ ನೆನಪಿನ ನಿಮಿತ್ತವಾಗಿ ಸೋಮವಾರ ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಲೀಲಾ ಲಾನ್ಸ್ನಲ್ಲಿ Engineers Day two thousand twenty five ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಚಿನ್ ಭೋಪ್ಳೆ, ಪುರಸಭೆ ಉಪನಗರಾಧ್ಯಕ್ಷರು, ಪ್ರಕಾಶ್ ಮಠದ್, ಚೀಫ್ ಆಫೀಸರ್ ಸಂಕೇಶ್ವರ್, ರವೀಂದ್ರ ಮುರುಗಾಲಿ, A double E R W S S Athani, R V Manavaddar, A double E P W D Raibag, Vinay Vehere, M E Structural, G B Sangoti, B Mechanical M Tech Lecturer in Nidasoshi, G R Patil Sangoti ಉರ್ಫ್ B Civil M Tech H O D Civil Department Nidasoshi ಈ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದರು. ಚೇರ್ಮನ್ನರು ಸುರೇಶ್ ಆರ್ ಪಾಟೀಲ್, ವೈಸ್ ಚೇರ್ಮನ್ನರು ಸುನಿಲ್ ಡಿ ಒತಾರಿ, ಸೆಕ್ರೆಟರಿ ರವಿ ಎಂ ಹಾಲಗುಡುಗಿ ಇವರು ಉಪಸ್ಥಿತರಿದ್ದರು. ಈ ಇಂಜಿನಿಯರ್ಸ್ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಉಪಸ್ಥಿತಿ ರಾಜೇಂದ್ರ ಪಾಟೀಲ್, ಆ, ಸಂಜಯ್ ಸುತಾರ್, ಭುವನ್ ಕುಲಕರ್ಣಿ, ಸುಧಾಕರ್ ಪಾತ್ರೋಟ್, ಇಸಾಕ್ ಸೈಯದ್, ಬಸವರಾಜ್ ಶೆಟ್ಟಿಮನಿ, ಅಕ್ಷಯ್ ಪಾಟೀಲ್, ಸಮೀರ್ ಸೈಯದ್, ಯಾಸಿನ್ ಸೈಯದ್, ಪ್ರಶಾಂತ್ ಪಾಟೀಲ್, ಮಹೇಶ್ ಕೊಳ್ಳಿ, ಪಾಂಡು ಧರೆಣ್ಣವರ್, ಸಿಕಂದರ್ ವಾಳ್ಕೆ, ಸಾಯಿ ಪಾಟೀಲ್, ಪ್ರಸಾದ್ ಭಾಗವತ್, ಜಾಫರ್ ಸಾಬ್ ಮೊಮಿನ್, ಲತೀಫ್ ಜ- ಅನೇಕ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಮಾಡಲಾಗಿದ್ದು, ಆ ಉಪಹಾರವನ್ನ ಎಲ್ಲರೂ ಸ್ವೀಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
On behalf of our association, I would like to express my sincere gratitude to our esteemed guests for gracing the occasion and sharing their valuable time. I am deeply thankful to all our And volunteers for their tireless effort in ensuring the smooth execution of this function. A special thank for backstage crew and everyone behind the scene who made the event uh, run seamlessly. I am also thankful for our vendors and winners uh, whose enthusiastic participate and vibrant energy made the event a resounding success. We appreciate your presence. I am also thankful for J S W Door, N G K Doors and A C C who sponsored this function. A special thanks for A C C. I am also thankful for uh, Mallikarjun Enterprises Chattimani who sponsored our uh, function. On behalf of everyone involved, I once again extend our deepest appreciation to all the making this event memorable. Thank you and have a pleasant day ahead.
Engineers day celebration साठी आम्ही इथं सगळेजण गोळा झाले आहोत. अ, आज विश्वेश्वरय्यांचा बड्डे आहे, त्याच्यासाठी हे कार्यक्रम ठेवलेला आहे. आम्ही असोसिएशनतर्फे वगैरे हे कार्यक्रम अरेंजमेंट केलेला आहे. अ, वर्षावर्षा आम्ही करतो, यावर्षी जरा अ, मोठ्या प्रमाणात केलेला आहे. अं, आणि कार्यक्रम वगैरे आम्ही ह्याच्या फ्यु फ्युचरमध्ये पण असंच करायचं वगैरे आहे. थोडं सोशल वर्क वगैरे करून हे असं सेलिब्रेट करायचं आहे. हे एवढं सांगू. वर्क वगैरे थोडंफार करायचं. मागच्या वर्षी आम्ही थोडं हे वगैरे वाटलो, अं, मराठी मीडियम स्कूलमध्ये बॅग्स आणि बुक्स वगैरे डिस्ट्रीब्यूट केलेलं आहे. अं, आणि मध्ये आणि एकदा कॉम्पिटिशन ठेवलं होतं, ड्रॉइंग कॉम्पिटिशन वगैरे एस डी स्कूलमध्ये. मग आता पुढच्या वर्षी आणि जरा थोडंफार काय तर मोठ्या प्रमाणात ठेवायचं आहे.
ನಮಸ್ಕಾರ. ಇವತ್ತು ಸೆಪ್ಟೆಂಬರ್ ಹದಿನೈದು ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನ. ಈ ಜನ್ಮದಿನದ ಅಂಗವಾಗಿ ಸಂಕೇಶ್ವರದಲ್ಲಿ ಸಿವಿಲ್ ಇಂಜಿನಿಯರ್ ಮತ್ತು ಆರ್ಕಿಟೆಕ್ಚರ್ ಅಸೋಸಿಯೇಷನ್ ವತಿಯಿಂದ ಇಂಜಿನಿಯರ್ಸ್ ಡೇ ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಈ ನಾಲ್ಕು ವರ್ಷದಿಂದ ಇಲ್ಲಿ ಸಂಕೇಶ್ವರದಲ್ಲಿ ಸಿವಿಲ್ ಇಂಜಿನಿಯರ್ ಮತ್ತು ಆರ್ಕಿಟೆಕ್ಚರ್ ಅಸೋಸಿಯೇಷನ್ ಅದಲ್ಲ, ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸೊ ಅವರು ಈಗ ನಾಲ್ಕನೇ ವರ್ಷ ಈಗ ಮಾಡೋದೀಗ. ಹೋದ ವರ್ಷನೂ ಇಲ್ಲಿ ಬಂದಿದ್ದೆ. ಸೊ ಅವರು ಬರೇ ಕಾರ್ಯಕ್ರಮ ಅಷ್ಟೇ ಮಾಡೋದಲ್ದನ ಸಮಾಜಿಕ ಸಮಾಜಮುಖಿಯಾಗಿ ಒಳ್ಳೆ ಕೆಲಸ ಮಾಡಕತ್ತಾರ. ಸೊ ಆಮೇಲೆ ಇಲ್ಲಿ ಹುಡ್ ಮಕ್ಕಳಿಗೆ ಎನ್ಕರೇಜ್ ಮಾಡೋ ಸಲುವಾಗಿ ಕೆಲವು ಕಾಂಪಿಟೇಷನ್ ಮಾಡಕತ್ತಾರ. ಈ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಸುರೇಶ್ ಪಾಟೀಲ್ ಅವರಾಗಲಿ, ಉಪಾಧ್ಯಕ್ಷರಾದಂಥ ಸುನೀಲ್ ವತ ವತಾರೆ ಅವರಾಗಲಿ, ಆಮೇಲೆ ಎಲ್ಲ ಈ ಮೆಂಬರ್ಸ್ ಎಲ್ಲ ಸಮಾಜಕ್ಕಾಗಿ ಒಂದು ಒಳ್ಳೆಯ ಕೆಲಸ ಮಾಡಕತ್ತಾರ. ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗೋದು ಅಂದ್ರೆ ಅಂದ್ರೆ ಒಂದು ಸೂರು, ಒಂದು ನೆರ ನೆರಳು ಬೇಕಾಗ್ತದೆ. ಆ ನೆರಳನ್ನು ಕೊಡೋ ನಿಟ್ಟಿನಲ್ಲಿ ನಮ್ಮ ಈ ಸಂಕೇಶ್ವರ ಭಾಗ ಅಷ್ಟೇ ಅಲ್ಲ, ಅದು ಸುತ್ತಮುತ್ತ ಎಲ್ಲ ಕಡೆ ಒಂದು ಒಳ್ಳೆಯ ಮನೆ, ಒಳ್ಳೆಯ ಸೌಕರ್ಯ ಕೊಡಲಿಕ್ಕೆ ತಾವು ಪ್ರ- ಪ್ರಯತ್ನ ಮಾಡಕತ್ತಾರ. ತಾವು ಒಂದು ಸರಿಯಾದ ಮನೆ ಇರದಿದ್ರು ಸಹಿತ ಇಲ್ಲಿ ಜನರಿಗೆ ಒಳ್ಳೆಯ ಸೂರನ್ನು ಕೊಡ್ಬೇಕಂತೇಳಿ ಅವರ ಅಪೇಕ್ಷೆ ಮಾಡಕತ್ತಾರ. ಅವರ ಈ ಸಂಘ ಇನ್ನೂ ಹೆಚ್ಚು ಬೆಳೀಲಿ, ಇನ್ನೂ ಹೆಚ್ಚು ಕಾರ್ಯಕ್ರಮ ಮಾಡಲಿ, ಇನ್ನೂ ಸಮಾಜ ಕೆಲಸಗಳನ್ನು ಮಾಡಲಿ ಅಂತ ಹೇಳಿ ನನ್ನ ನಾಲ್ಕು ಮಾತು.